ವೀಕ್ಷಕರೇ ನಮಸ್ಕಾರ. ಈಗ ನಿಮ್ಮ Btv ಅಂತ ಹೊರಟಿದೆ. ಸದ್ಯ ನಾವು ಬೆಂಗಳೂರಿಂದ ಇವತ್ತು ಬೆಳಿಗ್ಗೆ ಈಗಷ್ಟೇ ವಾರಣಾಸಿ ಬಂದಿದ್ದೇವೆ. ಇಲ್ಲಿಂದ ನಾವು 3 ಗಂಟೆ ಟ್ರೈನ್ಗೆ ಪ್ರಯಾಗ್ರಾಜ್ ಹೋಗ್ತಾ ಇದ್ದೇವೆ. ಮೊದಲನೇದಾಗಿ ಬೆಂಗಳೂರಿಂದ ಬರುವವರಿಗಾದ್ರೆ ಇದು ಅತ್ಯಂತ ಸರಳವಾದ ಮತ್ತು ಅತ್ಯಂತ ಸುಲಭವಾದ ಒಂದು ಮಾರ್ಗ ಅಂತ ಅನ್ಸುತ್ತೆ ಫ್ಲೈಟ್ ಅಲ್ಲಿ ಬರೋದಾದ್ರೆ. ಅಲ್ಲಿಂದ ಇಲ್ಲಿ ವಾರಣಾಸಿ ಬಂದ್ರೆ ಇಲ್ಲಿಂದ 1.5 ತಾಸು, ಅಂದ್ರೆ 135 ಕಿಲೋಮೀಟರ್ ಇದೆ ಇಲ್ಲಿಂದ. ಸೊ 1.5 ತಾಸಿಗೆ ನೀವು ವಂದೇ ಭಾರತ್ ಎಕ್ಸ್ಪ್ರೆಸ್ ಅಲ್ಲಿ 1.5 ತಾಸಿಗೆ ನೀವು ಪ್ರಯಾಗ್ರಾಜ್ ತಲುಪಬಹುದು. ಅಥವಾ ನಾರ್ಮಲ್ ಬೇರೆ ಟ್ರೈನ್ಗಳಾದ್ರೆ 2-2.5 ತಾಸು ತಗೊಳುತ್ತೆ ಇಲ್ಲಿಂದ. 555 ರೂಪಾಯಿ ಇಲ್ಲಿಂದ ಪ್ರಯಾಗ್ರಾಜ್ಗೆ ವಂದೇ ಭಾರತ್ ಟ್ರೈನಲ್ಲಿದೆ. ಇದು ನೋಡಿ, ಇದು ವಾರಣಾಸಿ ಅಥವಾ ಕಾಶಿ ಸಿಟಿ. ಇದು ಭಾರತದ ಒಂದು ಅತ್ಯಂತ ಪುರಾತನವಾದ ಒಂದು ಸಿಟಿ. ನೀವು ಕೇಳಿರ್ಬೋದು, ಕಾಶಿ ರಾಜ ಅರಮನೆ ಅದು ಇದೆಲ್ಲ ಇಲ್ಲೇ ಇದೆ. ವಿಶ್ವನಾಥ ದೇವಸ್ಥಾನ ಇಲ್ಲೇ ಇದೆ, ಕಾಲಭೈರೇಶ್ವರ ದೇವಸ್ಥಾನ ಇಲ್ಲೇ ಇದೆ, ಪವಿತ್ರ ಗಂಗಾ ನದಿಯು ಇಲ್ಲೇ ಹರಿಯುತ್ತಾಳೆ. ಇದನ್ನೆಲ್ಲ ನಾವು ಮುಂದಿನ ಒಂದು 2-3 ದಿವಸದಲ್ಲಿ ನಾನು ಪುನಃ ನಿಮ್ಗೆ ಕಂಪ್ಲೀಟ್ ಆಗಿ ತೋರಿಸ್ತೇನೆ ನೇರ ಪ್ರಸಾರದಲ್ಲಿ. ಈ ಸದ್ಯಕ್ಕೆ ನಾವು ಪ್ರಯಾಗ್ರಾಜ್ ಕಡೆ ಹೋಗ್ತಾ ಇರೋದ್ರಿಂದ ಇಲ್ಲಿನ ಸಂಪೂರ್ಣ ವಿವರಣೆ ನಿಮ್ಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ನನ್ನ ಹತ್ರ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ, ವಾರಣಾಸಿಯ ಒಂದು ರಸ್ತೆಗಳು. ಮುಂದೆ ಹೋದಂತೆ ಇಲ್ಲಿ ತುಂಬಾ ಚಿಕ್ಕ ಚಿಕ್ಕದ ಗಲ್ಲಿಗಳಿದಾವೆ. ಅಲ್ಲಿ ನೀವು ದೊಡ್ಡ ವಾಹನ ಹೋಗೋದೇ ಇಲ್ಲ. ಅಲ್ಲಿ ತುಂಬಾ ಚಿಕ್ಕ ಚಿಕ್ಕ ವಾಹನಗಳು ಮಾತ್ರ, ಆಟೋ ರಿಕ್ಷಾಗಳು ಮಾತ್ರ ಹೋಗುವಂತ ಒಂದು ಜಾಗ ಅದು. ತುಂಬಾ ಗಲ್ಲಿಗಳು, ದೊಡ್ಡದಾದ ರಸ್ತೆಗಳನ್ನು ತುಂಬಾ ಕಡಿಮೆ ಇಲ್ಲಿ. ಈ ಸದ್ಯ ನಾವು ಏರ್ಪೋರ್ಟ್ ಇಂದ ಬರ್ತಾ ಇರೋದ್ರಿಂದ ಸ್ವಲ್ಪ ದೊಡ್ಡ ರೋಡ್ ಕಾಣಿಸ್ತಾ ಇದೆ. ಅದು ಬಿಟ್ರೆ ಮುಂದೆ ಹೋಗ್ತಾ ಹೋಗ್ತಾ ರಸ್ತೆಗಳು ತುಂಬಾ ಚಿಕ್ಕದಾಗ್ತಾ ಹೋಗ್ತವೆ ಇಲ್ಲಿ. ಇದು ಯಾಕೆ ಎಷ್ಟೊಂದು ಚಿಕ್ಕದಾದ ರಸ್ತೆ ಅಂತ ನಾವು ಕೇಳಿದಾಗ, ಮೊದಲೆಲ್ಲ ಆಕ್ರಮಣಗಳು ಆಗ್ತಾ ಇದ್ದ ಸಮಯದಲ್ಲಿ ತಪ್ಪಿಸ್ಕೊಂಡು ಹೋಗೋದಕ್ಕೆ, ಜನರಿಗೆ ತಪ್ಪಿಸ್ಕೊಂಡು ಹೋಗೋದಕ್ಕೆ ಸಣ್ಣ ಸಣ್ಣ ರಸ್ತೆಗಳು ಮಾಡಿದ್ರು, ಗಲ್ಲಿಗಳನ್ನು ಮಾಡಿದ್ರು. ಯಾವ ರಸ್ತೆ ಹೋದ್ರು ಯಾವ ರಸ್ತೆಯಲ್ಲಿ ಬಂದ್ರು ಅಂತ ಗೊತ್ತಾಗಲ್ಲ. ಆ ಒಂದು ಕಾರಣದಿಂದ ಗಲ್ಲಿಗಳನ್ನ ಚಿಕ್ಕ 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 ರಸ್ತೆಗಳನ್ನ ಮಾಡಿದ್ರು ಅಂತ ಒಂದು ಇಲ್ಲಿನ ಜನರ ಅಭಿಪ್ರಾಯ. ಆದ್ರೆ ಅದನ್ನ ಈಗ ಒಡೆದು ಪುನಃ ದೊಡ್ಡ ರಸ್ತೆ ಮಾಡುವುದು ತುಂಬಾ ಕಷ್ಟ ಕೆಲಸ. ಹೀಗಾಗಿ ಅದನ್ನೇ ಅದರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಯಾವುದೇ ಬಂದ್ರು ಈ ತರ ಚಿಕ್ಕ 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 ರಿಕ್ಷಾಗಳಲ್ಲೇ ಬರ್ಬೇಕು, ಏನೇ ಐಟಮ್ ಬರ್ಬೇಕಾದ್ರೂ ಅಲ್ಲಿ ಒಳಗಡೆ ಗಲ್ಲಿಗಳಲ್ಲಿ. ಕೆಲವು ಈ ತರ ರಿಕ್ಷಾಗಳೇ ಇಲ್ಲಿ ಹೆಚ್ಚಿನ ರಿಕ್ಷಾಗಳೆಲ್ಲ ಈ ತರ ರಿಕ್ಷಾಗಳು ಕಾಣಿಸ್ತಾ ಇದೆಯಲ್ಲ ನಿಮ್ಗೆ, ಈ ತರ ರಿಕ್ಷಾಗಳು.
ಸದ್ಯಕ್ಕೆ ನಾವೊಂದು ನೇರ ಪ್ರಸಾರವನ್ನು ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ, ನಿಲ್ಲಿಸ್ತೇನೆ. ಆಮೇಲೆ ಮುಂದಿನ ನೇರ ಪ್ರಸಾರದಲ್ಲಿ ಮತ್ತೆ ಬರ್ತೇನೆ. ಪ್ರಯಾಗ್ರಾಜಿಂದ ಒಂದು ಲೈವ್ ಕೊಡ್ತೇನೆ ನಾನು. ಅಲ್ಲಿವರೆಗೆ Btv ನೋಡ್ತಾ ಇರಿ, ಫೇಸ್ಬುಕ್ ಪೇಜ್.